Hello friends, Kaveri Kannada medium ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಮತ್ತು ಅಗಸ್ತ್ಯ ಕೈ ಕೈ ಹಿಡ್ಕೊಂಡು ಬೆಟ್ಟದ ಮೇಲೆ ಸ್ವಲ್ಪ ಹೊತ್ತು ಕಾಲ ಕಳೆಯೋದಕ್ಕೆ ಹೋಗ್ತಾರೆ. ಆಗ ಕಾವೇರಿ, ನಾನು ಅಗಸ್ತ್ಯನ ಹತ್ರ ನನ್ನೊಳಗೆ ಇನ್ನೊಂದು ಜೀವ ಬರ್ತಿರೋದನ್ನು ಹೇಳಬೇಕು, ನಮ್ಮ ಪ್ರೀತಿ ಸಂಕೇತ ನನ್ನ ಹೊಟ್ಟೆಯಲ್ಲಿದೆ ಅಂತ ಹೇಳಬೇಕು ಅಂತ ತುಂಬಾ ಖುಷಿಯಿಂದ ಅಗಸ್ತ್ಯನ ಬಳಿ ಹೇಳೋದಕ್ಕಂತ ಬರ್ತಾಳೆ. ಇಬ್ಬರು ಕೈ ಕೈ ಹಿಡ್ಕೊಂಡು ತುಂಬ ಖುಷಿಯಿಂದ ಇರ್ತಾರೆ. ಆಗ ಕಾವೇರಿ ಅಗಸ್ತ್ಯನ ಹತ್ರ ಹೇಳ್ತಾಳೆ, ಅಗಸ್ತ್ಯ ಅವರೇ, ನಮ್ಮ ಪ್ರೀತಿ ನನ್ನ ಹೊಟ್ಟೆಯೊಳಗೆ ಚಿಗುರೊಡೆಯುತ್ತಿದೆ, ನಮ್ಮಿಬ್ಬರ ಪ್ರೀತಿ ಸಂಕೇತ ನನ್ನ ಹೊಟ್ಟೆಯೊಳಗಿದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಆಗ ಅಗಸ್ತ್ಯ ಏನು ಅಂತ ಕೇಳ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ಹೌದು ಅಗಸ್ತ್ಯ ಸರ್, ನಾನು ಪ್ರೆಗ್ನೆಂಟ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ಶಾಕ್ ಆಗಿ ತಕ್ಷಣ ಅಗಸ್ತ್ಯ ಕಾವೇರಿ ಕುತ್ತಿಗೆ ಹಿಡಿದು ಕೊಲ್ಲೋದಕ್ಕೆ ಮುಂದಾಗ್ತಾನೆ. ಆಗ ಕಾವೇರಿ, ಅಗಸ್ತ್ಯ ಸರ್ ಏನು ಮಾಡ್ತಿದ್ದೀರಾ, ಏನಾಯಿತು ಅಂತ ಕೇಳ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ಯಾವುದಾಗಬಾರ್ದು ಅಂದ್ಕೊಂಡಿದ್ದೀನೋ ಅದನ್ನೇ ಹೇಳ್ತಿದ್ಯಾ, ಇನ್ನು ಮುಂದೆ ನೀನು ಬದುಕಬಾರ್ದು ಕಣೆ ಅಂತ ಅಗಸ್ತ್ಯ ಬೆಟ್ಟದ ಮೇಲಿನಿಂದ ಕಾವೇರಿನ ಕೆಳಗಡೆ ಬೀಳಿಸಿ ಸಾಯಿಸ್ತಾನೆ. ಕಾವೇರಿ ಕೆಳಗಡೆ ಬೀಳ್ತಿರೋದನ್ನು ಅಗಸ್ತ್ಯ ನೋಡಿಕೊಂಡು ನಗ್ತಾನೆ. ಆಗ ಕಾವೇರಿ ಬೀಳ್ತಾ ತನ್ನ ಗಂಡನ ಇನ್ನೊಂದು ಮುಖ ನೋಡಿ ದೇವ್ರೇ ಅಂತ ಅಗಸ್ತ್ಯ ಸರ್ ಅಂತ ಕೂಗ್ಕೊಳ್ತಾಳೆ. ಆದರೆ ಕಾವೇರಿಗೆ ಗೊತ್ತಿರೋದಿಲ್ಲ ತನ್ನ ಗಂಡನ ಮುಖವಾಡ ಧರಿಸಿ ಇನ್ನೊಬ್ಬ ವ್ಯಕ್ತಿ ಬಂದಿದ್ದಾನೆ ತನ್ನ ಕೊಲ್ಲೋದಕ್ಕೆ ಅಂತ. ಅಗಸ್ತ್ಯನೇ ನನ್ನನ್ನು ಸಾಯಿಸ್ತಾ ಇದ್ದಾನೆ ಅಂತ ಕಾವೇರಿ ಅಂದ್ಕೊಂಡು ಪ್ರಾಣ ಬಿಡ್ತಾಳ ಅಥವಾ ಇರ್ತಾಳ? ಆದರೆ ಇಲ್ಲಿ ನಡೀತಿರೋದೇ ಬೇರೆ. ಅಗಸ್ತ್ಯನ ಥರ ಇನ್ನೊಂದು ಮುಖವಾಡ ಹಾಕಿ ಬಂದಿರೋ ವ್ಯಕ್ತಿಯಾದರೂ ಯಾರು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.